ಇನ್ನು ಕನ್ನಡದ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡು ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ಒಂದು ಕಾಲದ ಟಾಪ್ ನಟಿ ಅಂದರೆ ಅದು ಯಮುನಾ ಅಂತಲೂ ಕೂಡ ಹೇಳ್ಬೋದು. ಇನ್ನು ರವಿಚಂದ್ರನ್ ಅವರ ಜೊತೆ ಅತಿ ಹೆಚ್ಚು ಸಿನಿಮಾ ಮಾಡಿದಂಥ ಹೆಗ್ಗಳಿಕೆಗೆ ಸೇರಿದ. ಇದೆಲ್ಲ ಆದ ನಂತರ ಉದಯ ಟಿವಿಯಲ್ಲಿ ಲಕ್ಷ್ಮಿ ಎಂಬ ಸೀರಿಯಲ್ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಎಪಿಸೋಡ್ ಕೂಡ ಪ್ರಸಾರವಾಗಿತ್ತು. ಆ ಸೀರಿಯಲ್ನಲ್ಲಿ ಮಾಡಬೇಕಾದ್ರೆ ಮನೆ ಮಗಳಾಗಿರೋ ಇಂಥ ಅದ್ಭುತವಾದ ನಟಿ ಇನ್ನು ನೆನಪು ಮಾತ್ರ ಅಂದರೆ ನಿಜಕ್ಕೂ ಆಗಿರೋದೇನು ಸಂಪೂರ್ಣವಾಗಿ ನಮಗೆ ಕೊಡ್ತೀನಿ, ಅದಕ್ಕೂ ನಮ್ಮ ಚಾನ್ಸ್ ಮಾಡ್ಕೊಳ್ಳಿ. ಹೌದು, ನಟಿ ಯಮುನಾ ಅವರು ಚಿನ್ನ, ಮೃತ್ಯುಂಜಯ, ಬಾನನ್ನ ರಾಜ ಹೀಗೆ ಸಾಕಷ್ಟು ಸಿನಿಮಾಗಳಿಗೆ ಬಣ್ಣ ಹಚ್ಚಿದರು. ಇದೆಲ್ಲ ನಂತರ ಲಕ್ಷ್ಮಿ ಮತ್ತು ಮತ್ತೊಂದು ಸೀರಿಯಲ್, ಅತಿ ದೊಡ್ಡ ಸೀರಿಯಲ್ ಆಟಗಾರ ಎಂಬ ಸೀರಿಯಲ್ಗೂ ಕೂಡ ಉದಯ ಟಿ ವಿಲಿ ಬಣ್ಣ ಕೂಡ ಹಚ್ಚಿದರು. ಮತ್ತು ಕುಂಕುಮ ಭಾಗ್ಯ, ಕನ್ಯಾದಾನ ಸೀರಿಯಲ್ನಲ್ಲೂ ಕೂಡ ಇವರು ಪ್ರಮುಖವಾದ ಪಾತ್ರವನ್ನೇ ನಿಭಾಯಿಸಿದರು. ಇಂಥ ಅದ್ಭುತವಾದ ನಟಿ ಇದೀಗ ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, ಸಿನಿಮಾ ರಂಗದ ಸಂಪೂರ್ಣವಾಗಿ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ದೂರ ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೂ ವೈಯಕ್ತಿಕ ಸಮಸ್ಯೆಗಳಿಂದ ಕೂಡ ದೂರನೇ ಉಳಿದು ಬಿಟ್ಟರು ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಲಕ್ಷ್ಮಿಯವರು ಚಿತ್ರರಂಗ ದೂರ ಉಳಿದು ಈಗ ಉದ್ಯಮದ ಕಡೆ ಒಲವು ಮಾಡಿದ್ದಾರೆ. ಇಂದಲ್ಲ ನಾಳೆ ಸೀರಿಯಲ್ಗೆ ವಾಪಸ್ ಬರ್ತಾರೆ ಅಂದವ್ರಿಗೆ ಇದೊಂದು ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ.